ನಟಿ ಉಮಾಶ್ರೀ ಬಗ್ಗೆ ಬರ್ತಿರೋಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ಹಾಗಾದ್ರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟಿ ಉಮಾಶ್ರೀ ಅವರು ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ಕಲಾವಿದೆ ಅಂತಲೇ ಹೇಳ್ಬೋದು. ಇನ್ನು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಅತಿ ದೊಡ್ಡ ಅವರಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿದೆ. ಇನ್ನು ಇಂಥ ಅತಿ ದೊಡ್ಡ ಬ್ರೇಕನ್ನು ಕೂಡ ತಂದು ಕೊಟ್ಟರುವಂಥ ಈ ಸೀರಿಯಲ್ನಿಂದ ಅವ್ರಿಗೆ ಒಳ್ಳೆ ಹೆಸರು ಕೂಡ ಬಂತು ಅಂತ ಸಹ ಇಲ್ಲಿ ಗಮನ ಹರಿಸಬೇಕಾದಂಥ ವಿಚಾರ. ಹೌದು, ಇನ್ನು ಇದೇ ಸಂದರ್ಭದಲ್ಲಿ ರಾಜೇಶ್ವರಿ ಅವರಿಗೆ ಚಾಕುರಿತವನ್ನು ಮಾಡಿದ್ದಾರೆ. ಈಗ ಸಾವು ಬದುಕಿನ ಹೋರಾಟವನ್ನು ಕೂಡ ಈತ ಇವರು ಮಾಡ್ತಿದ್ರು. ಏನು ಸಾವು ಬದುಕಿನ ಹೋರಾಟವನ್ನು ಮಾಡುವಂಥ ಸಂದರ್ಭದಲ್ಲಿ ಸದ್ಯ ಇವರು ಇದಕ್ಕೂ ಕೂಡ ಸೇರಿದರು. ಹಾಗಾಗಿ ಅವರು ಆ ಆಸ್ಪತ್ರೆಗೆ ಕೂಡ ಸೇರಿದಂಥ ಘಟನೆ ನಡೆದಿದೆ. ಏನು ಐಸಿಯುನಲ್ಲಿ ಡಾಕ್ಟ್ರು ನೋಡಿದಂಥವ್ರು ಇನ್ನು ಕೆಲವೇ ಗಂಟೆಗಳಲ್ಲಿ ನಾವು ಆಪರೇಷನ್ ಮುಗಿಸಿ ಹೇಳ್ತೀವಿ ಅಂತ ಹೇಳ್ತಾರೆ. ಆಪರೇಷನ್ ಮುಗಿಸ್ಕೊಂಡ್ ಬಂದ ನಂತರ ಅವರು "I am sorry, ನಾವು ಭಾಳಷ್ಟು ಪ್ರಯತ್ನ ಪಟ್ವಿ, ಆದರೆ ಏನೂ ಮಾಡಲು ಸಾಧ್ಯವಾಗಿಲ್ಲ" ಅಂತೇಳಿ ತುಂಬಾ ಬೇಸರದ ಮಾತುಗಳನ್ನು ಹೇಳ್ತಾರೆ. ಇದನ್ನು ಕೇಳಿದಂತೆ ಎಲ್ಲರಿಗೂ ಒಂದು ಕ್ಷಣ ಶಾಕ್ ಆಗೋಗುತ್ತೆ, ದಿಗ್ಭ್ರಮೆ ಕೂಡ ಆಗುತ್ತೆ. ಈ ಮೂಲಕ ಪುಟ್ಟಕ್ಕ ನಮ್ಮ ಪಾತ್ರ ಇಲ್ಲಿ ಅಂತ್ಯ ಮಾಡಿಬಿಟ್ರ ಅಂತ ನೋಡೋಕ್ಕೆ ಬಂತು. ಅದು ಹೋದರೆ ಕೆಲವರು ಸೀರಿಯಲ್ ಇದು ಮುಕ್ತಾಯ ಆಗ್ತದೆ. ಹಿಂದೆ ಸ್ನೇಹ ಸತ್ತೋಗಿದ್ದಂಥ ದೃಶ್ಯ ತೋರಿಸ್ತಾ ಇಲ್ಲ, ಅಲ್ಲಿಗೆ ಮುಗ್ದೋಯ್ತು ಅಂತ ಹೇಳಿದರು. ಆದರೆ ಈಗ ಪುಟ್ಟಕ್ಕನ ಪಾತ್ರ ಅಂತ್ಯ ಆಗಿದ್ದಕ್ಕೆ ಸೀರಿಯಲ್ ಮುಕ್ತಾಯ ಆಗುತ್ತೆ ಅಥವಾ ಪಾತ್ರ ಬದಲಾವಣೆ ಆಗುತ್ತೆ ಕಾದಿರಬೇಕಾಗಿದೆ. ಈ ಮೂಲಕ ನಟಿ ಉಮಾಶ್ರೀ ಅವರು ಪುಟ್ಟಕ್ಕನ ಮಕ್ಕಳು ಸೀರಿಯಲಿಂದ ಇನ್ನಿಲ್ಲ.